10,000 ರೂಪಾಯಿ ತುಂಬಿ ರಿಸಿಪ್ಟ್ ಅನ್ನು ಪಡೆದಿದ್ದಾರೆ. ನಿರಂಜನ್ ನಿಂಗಪ್ಪ ಬಡಿಗೇರ್ ಹಾಗೂ ಸೋಮಶೇಖರ್ ನಾರಾಯಣ್ ಅರಕಸಾಲಿ ಇವರಿಬ್ರು ಮುಂಗಡ ಹಣವನ್ನ ಪಾವತಿ ಮಾಡಿ ಈ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ರಸೀದಿಯನ್ನು ಪಡೆದಿದ್ದಾರೆ. ನಾವು ಇನ್ನ ಕೆಲವೇ ಕ್ಷಣದೊಳಗ ಈ ಬಿಡ್ ಅನ್ನ ಪ್ರಾರಂಭ ಮಾಡ್ತೀವಿ. ಈ ಸರ್ಕಾರಿ ಸ್ವತ್ತಿನ ಕಿಮ್ಮತ್ತು 28,93,163.
ಇನ್ನೊಬ್ರು ಯಾರು ನಿಮ್ ಕಡೆ?
ಆಸಕ್ತರ ಅವರಿಬ್ರು ಏನ್ ಹೆಸರು ಬರ್ಸಿದ್ರಲ್ಲ
ನಿರಂಜನ್ ಯಾರ್ರಿ? ಸೋಮಶೇಖರ್ ಯಾರು?
ತಾವು ಕೇಳ್ಬೋದು.
20 ಮುಂದ್ ಒಲಿ ಬರ್ರಿ ಸರ. ರಿಸಿಪ್ಟ್ ಐತ್ ನೋಡ್ರಿ, ಎಲ್ಲ ಐತ್ ನೋಡ್ರಿ, ಟೋಟಲ್ ಐತಲ್ಲ ನೋಡ್ರಿ ಅದು.
28,93,163 ರೂಪಾಯಿಗಳು.
ಇದ್ರ ಮ್ಯಾಗ ಯಾರು ಬಿಡ್ ಮಾಡ್ತೀರಿ ನೋಡ್ರಿ. 28 ಲ್ಯಾಕ್ಸ್ ಐತ್ರಿ, 28 ಲಕ್ಷದ.
28,93,163 ಇದರ ಮೇಲ್ಪಟ್ಟು.
ನಿರಂಜನ್ ನಿಂಗಪ್ಪ ಬಡಿಗೇರ ಇವ್ರು 29 ಲಕ್ಷ ರೂಪಾಯಿ ಬಿಡ್ ಮಾಡಿದಾರ ಹರಾಜ್ ಪ್ರಕ್ರಿಯೆ ಒಳಗ.
29 ಲಕ್ಷ.
ಹಂಗ ಅನ್ಬೇಡ್ರಿ, 29,01,000 ರೂಪಾಯಿ ಅಂತ ಅನ್ರಿ.
29,01,000.
ಹೇಳ್ರಿ.
29,01,000 ರೂಪಾಯಿಗಳು ಸೋಮಶೇಖರ್ ನಾರಾಯಣ್ ಅರಕಸಾಲಿ ಇವರು ಕೇಳಿರುತ್ತಾರೆ.
ಅಲ್ಲಲ್ಲ, ನಾವ್ ಹೇಳ್ತೀವಿ, ನೀವು ನನ್ ಮುಗಿತ್ರಿ ಅಂತ ಒಬ್ರು ನೀವು ಯಾರು ಕ್ಲೋಸ್ ಮಾಡ್ಬೇಕಲ್ಲ. 29,01,500 ರೂಪಾಯಿ. 29,01,500 ರೂಪಾಯಿ, 500 ರೂಪಾಯಿ ಹೇಳ್ರಿ, ಅಮೌಂಟ್ ಹೇಳ್ರಿ,
29,01,500 ರೂಪಾಯಿ ನಿರಂಜನ್ ನಿಂಗಪ್ಪ ಬಡಿಗೇರ್.
ಹೆಸರು ಹೇಳ್ರಿ,
29,01,500 ರೂಪಾಯಿ ಒಂದ್ ಸಾರಿ, 29,01,500 ರೂಪಾಯಿ ಎರಡು ಸಾರಿ, 29,01,500 ಮೂರು ಸಾರಿ. ನಿರಂಜನ್ ನಿಂಗಪ್ಪ ಬಡಿಗೇರ ಇವರು ಅತಿ ಹೆಚ್ಚಿನ ಬೆಲೆಗೆ ಈ ಬಿಡ್ನಲ್ಲಿ ಭಾಗವಹಿಸಿ ಅವರು ಖರೀದಿದಾರ ಆಗಿರ್ತಾರೆ. ಈಗಿನ ಖರೀದಿ ಬಿಡ್ದಾರ ಅದಾರಲ್ಲ ನಿರಂಜನ್ ನಿಂಗಪ್ಪ ಬಡಿಗೇರ, ಈಗೇನ್ ಬಿಡ್ ಆಗ್ಯದಲ್ಲ ಇದರ 25% ಅನ್ನ ಈಗಲೇ ಕಟ್ಟಬೇಕು.
ಚೆಕ್ ಮುಖಾಂತರ.
ಉಳಿದಂತ ಹಣವನ್ನ 15 ದಿನದೊಳಗೆ ಕಟ್ಟಬೇಕು. ಉಳಿದಂತೆ ಈ ಮೊದಲು ಹೇಳಿದ ಅಂತ ಎಲ್ಲಾ ಕಂಡೀಷನ್ಗಳು ಅಪ್ಲೈ ಆಗತ್ತೆ.
ನನ್ನ ಹೆಸರು ನಿರಂಜನ್ ನಿಂಗಪ್ಪ ಬಡಗೇರ್ ಅಂತ. ಬೇಲೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಾವು ಒಂದು ವುಡನ್ ಇಂಡಸ್ಟ್ರಿ ಇದೆ, ಕಾಳಿಕಾ ವುಡನ್ ಇಂಡಸ್ಟ್ರಿ ಅಂತ. ಇವತ್ತು ಅಚಾನಕ್ ನಮ್ಮ ಸಮಾಜದ ಒಂದು ಪ್ರಾಪರ್ಟಿ ಹಿಂಗೆ ಹರಾಜಿಗೆ ಐತೆ ಅನ್ನೋ ಉದ್ದೇಶ ಕೇಳ್ಕೊಂಡಿದ್ದು, ಇದು ಬೇರೆ ಅನ್ಯ ಸಮಾಜಕ್ಕೆ ಹೋಗಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ನಾವು ಈ ಹರಾಜಿನಲ್ಲಿ ಬೀಳ್ದಾಗಿ ಇದನ್ನು 29,01,500 ರೂಪಾಯಿಗೆ ನಾನು ಇವತ್ತು ಹರಾಜಿನಲ್ಲಿ ಖರೀದಿ ಮಾಡಿದೆ. ಮುಂದೆ ಅದು ಏನು ಇದನ್ನು ಮಾಡಬೇಕು ಅನ್ನೋ ಸಮಾಜಕ್ಕೆ ನನ್ನ ಇಂದ ರಿಟರ್ನ್ ಕೊಡಬೇಕು ಅನ್ನೋದು ಅವರೆಲ್ಲ ಅಪೇಕ್ಷೆ ಪಟ್ಟರೆ ತಕ್ಷಣ ನಾನು ಅದನ್ನು ರಿಟರ್ನ್ ನಮ್ಮ ಸಮಾಜಕ್ಕೆ ರಿಟರ್ನ್.
ತಮ್ಮ ಹೆಸರು?
ಮಾನ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ವೇದಿಕೆ ಧಾರವಾಡ ಇವರ ಆದೇಶದ ಮೇರೆಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರ ನಿರ್ದೇಶನದ ಪ್ರಕಾರ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕು ಧಾರವಾಡ ವಿ ಗ್ರಾಮದ CTS number 1429, ಇದು ಕರ್ನಾಟಕ ವಿಶ್ವ ಬ್ರಹ್ಮ ಸಹಕಾರಿ ಪತ್ತಿನ ಸಂಘ ನಿಯಮಿತ ರವಿಪೇಟೆ ಧಾರವಾಡ. ಈ ಇವರಿಗೆ ಸಂಬಂಧಪಟ್ಟಂತ ಈ ಸ್ವತ್ತನ್ನು ಇವತ್ತು ಹರಾಜು ಪ್ರಕ್ರಿಯೆಗೆ ನಾವು ಇವತ್ತಿನ ದಿವಸ 14/5/2025ರಂದು ಇವತ್ತಿನ ಈ ಸ್ಥಳಕ್ಕೆ ಹರಾಜು ಹಾಕಲಿಕ್ಕೆ ನಾವು ಬಂದಿದ್ವಿ. ಈ ಕುರಿತು ನಾವು ಈಗಾಗಲೇ ಪೇಪರ್ ಸ್ಟೇಟ್ಮೆಂಟು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕ್ರಮಗಳನ್ನು ನಾವು ಜರುಗಿಸಿದ್ವಿ. ಇವತ್ತಿನ ದಿವಸ ಇಲ್ಲಿ ಸರ್ಕಾರಿ ಹರಾಜಿಗೆ ಬೆಳಗ್ಗೆ ನಾವು ಇಲ್ಲಿ ವೇಟ್ ಮಾಡಿ ಸಂಬಂಧಪಟ್ಟ ಯಾರು ಆಸಕ್ತರಿದ್ದಾರ ಅವರಿಗೆ ನಾವು ಮುಂಗಡವಾಗಿ ಹಣಗಳನ್ನು ತುಂಬಿಸ್ಕೊಂಡು 10,000 ರೂಪಾಯಿದಂಗೆ ಹಣ ತುಂಬಿಸ್ಕೊಂಡು ಬಿಡ್ನಲ್ಲಿ ಭಾಗವಹಿಸಲು ಅವರಿಗೆ ತಿಳಿಸಿದ್ವಿ. ಆ ಪ್ರಕಾರ ಎರಡು ಜನ ಈ ಬಿಡ್ನಲ್ಲಿ ಭಾಗವಹಿಸಿದರು. ಅದರಲ್ಲಿ ನಿರಂಜನ್ ನಿಂಗಪ್ಪ ಬಡಿಗೇರ್ ಹಾಗೂ ಸೋಮಶೇಖರ್ ನಾರಾಯಣ್ ಅರಕಸಾಲಿ ಇವರು ಭಾಗವಹಿಸಿದರು. ನಿರಂಜನ್ ನಿಂಗಪ್ಪ ಬಡಿಗೇರ್ ಇವರು ಅತಿ ಹೆಚ್ಚಿಗೆ ಈ ಬಿಡ್ಡದಲ್ಲಿ ಭಾಗವಹಿಸಿ ಇವರು ಈ ಸ್ವತ್ತನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ತಗುಲಂತ ಈ ಏನು ಬಿಡ್ ಕೇಳಿದಾರಲ್ಲ ಅದರಲ್ಲಿ 25% ಅನ್ನ ಈಗಾಗಲೇ ಅವರು ಚೆಕ್ ಮುಖಾಂತರ ನೀಡಿದ್ದಾರೆ. ಉಳಿದ ಅಮೌಂಟನ್ನು ಅವರು ಕಟ್ಟಲಿಕ್ಕೆ ಇವತ್ತಿನ ದಿನದಿಂದ 15 ದಿವಸಗಳ ಕಾಲಾವಕಾಶನ ಅವರಿಗೆ ನೀಡಿದೆ.
ಇಬ್ರು ಕೂಡ ಹೋಗ್ಬಿಡ್ರಿ.